ಯಜಮಾನ್ರಿ, ಆದವು ರೀ ವ್ಯಾಪಾರ? ವ್ಯಾಪಾರ ಕೊಟ್ರಿ? ನಡ್ಯಾವಂತವ್ರಿ. ಏನು ರೇಟ್ ಹೇಳಿದ್ರಿ?
78ಕ್ಕೆ ಆಗ್ಯಾವ್ರಿ.
78ಕ್ಕೆ ಆದವು ರೀ. ಸರಿ ಸರಿ. ನೋಡ್ರಿ, ಇವು ದೇವರಗುಡ್ಡ ಜಾನುವಾರು ಜಾತ್ರೆ ಒಳಗೆ 78,000 ರೂಪಾಯಿಗೆ ವ್ಯಾಪಾರ ಮುಗಿದ್ವಂತ. ಒಳ್ಳೆ ಹೋರಿಗಳು, ಜವಾರಿ, ಒಳ್ಳೆ ತಳಿ, ಕಡಿಮೆ ಬಜೆಟ್ನೊಳಗೆ ಇರ್ತಕ್ಕಂಥ ಹೋರಿಗಳು, 78,000.
ಗುಂಡ್ಯಾಗ
ನೋಡ್ರಿ, ವ್ಯಾಪಾರ ಮುಗಿದ್ವಿ ಇವು ಜಾನುವಾರು ಮಾರುಕಟ್ಟೆಗೆ, ದೇವರಗುಡ್ಡ ಜಾನುವಾರು ಮಾರುಕಟ್ಟೆ. ವ್ಯಾಪಾರ ಭರ್ಜರಿ ಹೋರಿಗಳು. ಕಾಲು ಎಲ್ಲಾದರೂ ಸುದ್ದ.
ಈ ಮನುಷ್ಯನ್ ಬರಾಬರ್ ಮಾಡ್ರಿ ಅವ್ನ. ಏ ಅದ
93,000, 93.
ಅದರ
ನೋಡ್ರಿ, ಇವು 93,000 ಕಾದುವಂಥ ದೇವರಗುಡ್ಡ ಜಾತ್ರೆನು. ಭಾರಿ ಹೋರಿಗಳು. ಅಣ್ಣಾರ, ಯಾವ್ರದ್ದು ರೀ? ಹಾಂ, ಏನು ರೇಟ್ ಹೇಳಿರಿ? ಏನು ರೇಟ್ ಹೇಳಿರಿ? ಬಾಯ್ಲಿ ಹೆಂಗದವು ರೀ? ಫೈನಲ್ ಕೊಡುದ್ರಿ? 1.40 ಆದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು.
77 ರೀ.
77.
60.
60.
58.
58.
00.
00.
46.
46. ಹಾವೇರಿ ಅಲ್ರಿ? ಸರಿ, ನಾನು ರೈತರು ಕರೆ ಮಾಡ್ತಾರೆ. ಒಳ್ಳೆ ಜಾನುವಾರು ಅದವು. ಅಣ್ಣರ ನಂಬರ್ ಇದೆ, ಯಾರಾದರೂ ಸಂಪರ್ಕಿಸ್ಬೋದು. ಅಣ್ಣ ರೀ, ಯಾವ್ರದ್ದು ರೀ ಇವ? ದೋಟಿಯಾಳ. ಏನು ರೇಟ್ ಹೇಳಿರಿ?
ಇವಾಗ 90,000 ಹೇಳಿದ್ವಿ.
90,000 ಹೇಳಿರಿ. ಎಷ್ಟು ತಿಂಗಳು ಕರುಗಳು ಅದಾವ ರೀ?
11 ತಿಂಗಳು.
11 ತಿಂಗಳದ್ದು ಅದಾವು. ಫೈನಲ್ ಕೊಡುದ್ರಿ?
ಫೈನಲ್ 80 ಬಂದು ಕೊಡೋದ್ರಿ.
80 ಬಂದ್ರೆ ಕೊಡ್ತೀರಿ?
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
93 53.
93 53.
45 15.
45 15.
05.
05. ಓಕೆ ರೀ. ಯಾರಾದ್ರೂ ರೈತರು ಕರೆ ಮಾಡ್ತಾರೆ ರೀ, ರಿಸೀವ್ ಮಾಡಿರಿ ಫೋನ. ಅಣ್ಣ ನಮಸ್ಕಾರ ರೀ. ಯಾವ್ರಣ್ಣ ಇವು? ಯಾವ ಜಾತಿ ಒಳಗೆ ಬರ್ತಾವೆ ರೀ?
ಅಮರಾವತಿ hallikaara.
ಹಾಂ, ಅಮರಾವತಿ hallikaara ರೀ.
ಹ್ಞೂ ರೀ, ಸ್ವಲ್ಪ ಮಿಕ್ಸ್ ಐತಲ್ಲ ರೀ.
ಹಾಂ, ಮಿಕ್ಸ್ ಐತ್ರಿ.
ಹ್ಞೂ, ಏನು ರೇಟ್ ಹೇಳಿರಿ ಅಣ್ಣ?
ಇವಕ್ಕೊಂದು 15 ಹೇಳ್ತಾವ್ರಿ.
1,15,000. ಬಾಯ್ಲಿ ಹೆಂಗದವ್ರಿ ಇವು?
ಇನ್ನೂ ಅಲ್ಲಿ ಹಾಕಿಲ್ರಿ.
ಇನ್ನೂ ಅಲ್ಲ ಹಾಕಿಲ್ಲ ರೀ. ಫೈನಲ್ ಕೊಡುದ್ರಿ?
95,000 ಆದ್ರೆ ಕೊಡ್ತಾವ್ರಿ.
95,000 ಅದು ಕೊಡ್ತೀರಿ.
ಹ್ಞೂ ರೀ.
ಎಷ್ಟು ಜೋಡಿ ತಂದಿರಿ ಅಣ್ಣ?
ನಮ್ಮ ಸುಮಾರು ಒಂದು 14 ಸಿಟಿ ಅದಾವ್ರಿ.
14 ಜೊತೆ ಇದಾವೆ ರೀ. ಆ ಜೋಡಿಗೆ ಏನು ಹೇಳಿರಿ ಅಣ್ಣ ರೇಟ್?
ಅವಕ್ಕೊಂದು 20 ಹೇಳ್ತಾವ್ರಿ.
1,20,000. ಫೈನಲ್ ಬಿಡುದ್ರಿ?
ಫೈನಲ್ ಮ್ಯಾಗ ಒಂದು 5 ಆದ್ರೆ ಕೊಡ್ತಾವ್ರಿ ಅವ್ರು.
1.5 ಆದ್ರೂ ಕೊಡ್ತೀರಿ.
ಹ್ಞೂ ರೀ.
ಬಾಯ್ಲಿ ಹೆಂಗದವ್ ರೀ?
ನಾವು ಇನ್ನೂ ಅಲ್ಲಿ ಮಾಡಿಲ್ಲ ರೀ, ಅವು ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ರಿ? ಹ್ಞೂ ರೀ. ಈ ಜೋಡಿ ರೀ?
ಇವು ಎರಡೆರಡಲ್ಲ ಅದಾವ್ರಿ.
ಎರಡೆರಡು ಅಲ್ಲ ರೀ. ಏನು ರೇಟ್ ಹೇಳಿರಣ್ಣ?
ಒಂದು 45 ಹೇಳ್ತಾನೆ.
1.45. ಫೈನಲ್ ಬಿಡುದ್ರಿ?
ಒಂದು 15, ಒಂದು 26 ಕೊಟ್ಟ ಬಿಡ್ತಾನೆ.
1.15, 1.25 ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನೋಟ್.
96 32 26 22 02.
9632262202. ಈ ರೇಟ್ ಏನು ಹೇಳಿರಣ್ಣ?
ಇವಕ್ಕೆ 2,10,000 ಹೇಳ್ತಾನೆ ರೀ.
2,10,000.
ಹ್ಞೂ ರೀ.
ಫೈನಲ್ ಕೊಡುದ್ರಿಣ್ಣ?
ಫೈನಲ್ ಕೊಡೋದಾದ್ರೆ ಒಂದು 65 ಆದ್ರೆ ಕೊಡ್ತಾನೆ ರೀ.
1.65 ಆದ್ರೂ ಕೊಡ್ತೀರಿ.
ಹ್ಞೂ ರೀ.
ಬಾಯ್ಲಿ ಹೆಂಗದವ್ರಿ ಇವು?
ಇವು ಎರಡೆರಡಲ್ಲ ಅದಾವ್ರಿ.
ಎರಡು ಎರಡು ಹಲ್ ಅದಾವಲ್ಲ ರೀ.
ಹ್ಞೂ
ಹ್ಞೂ ರೀ. ಎಷ್ಟು ಇವು ಈ ಜೋಡಿನ ನಿಮ್ದ ರೀ?
ಹ್ಞೂ ರೀ. ಇವು ನಾನು ಓಸ್ ನನಗೆ ರೀ. ಒಟ್ಟು 14 ಸಿಟಿ ಅದಾವ ನಾನು.
14 ಜೊತೆ ಅಲ್ರ ಟೋಟಲ್?
ಹ್ಞೂ ರೀ.
ಇವಕ್ಕೇನು ಹೇಳಿರಿ?
ಅವಕ್ಕೆ ಒಂದು 95 ಹೇಳ್ತಾನೆ.
1,95,000. ಫೈನಲ್ ಕೊಡುದ್ರಿ?
ಇವನು ಕೊಡ್ತಾನೆ ರೀ ಚೂರು ಹೆಚ್ಚು ಕಮ್ಮಿ ಒಂದು 60 ರೀ.
ಒಟ್ಟು ವ್ಯಾಪಾರಕ್ಕೆ ಮನ್ಸಿಗೆ ಬಂದವಂತಂದು ವ್ಯಾಪಾರಕ್ಕೆ ಕುಂತ್ರೆ ಒಟ್ಟು ಹೆಚ್ಚು ಕಮ್ಮಿ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ್ತಾವ್ರಿ.
ಇದೇ ಫೈನಲ್ ಏನು ನಿಖರವಾದ ಬೆಲೆ ಅಲ್ಲ, ಒಂದು ಸ್ವಲ್ಪ ಯಾವ ಮನ್ಸಿಗೆ ಬಂದವಂತಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ದೆ ರೀ.
ಹ್ಞೂ ರೀ. ಹೆಚ್ಚು ಕಮ್ಮಿ 10,000 20,000 ಹೆಚ್ಚು ಕಮ್ಮಿ ಕೊಡೋದ. ಹ್ಞೂ ರೀ, ಕೊಡೋದು.
ಇದು ಅಮರಾವತಿ ಸೇರುತ್ತಲ್ಲ ರೀ?
ಹ್ಞೂ, ಇದು ಅಮರಾವತಿ ಬರ್ತೈತೆ ರೀ.
ಹ್ಞೂ ರೀ. ಇದು ಏನು ರೇಟ್ ಹೇಳಿರಿ?
ಇವಕ್ಕೊಂದು 65 ಹೇಳ್ತಾನೆ.
1,65,000. ಫೈನಲ್ ಕೊಡುದ್ರಿಣ್ಣ?
ಇವಕ್ರೆ 45 ಆರು ಕೊಡ್ತಾನೆ ರೀ.
ಹ್ಞೂ ರೀ, 45 ಆದ್ರೂ ಕೊಡ್ತೀರಿ. ಬಾಯ್ಲಿ ರೀ?
ಬಾಯಾಗ ಎರಡೆರಡಲ್ಲ ಅದಾವ್ರಿ.
ಎರಡು ಎರಡಲ್ಲ ಅದಾವಲ್ಲ ರೀ.
ಹ್ಞೂ ರೀ.
ಈ ಜೋಡಿ ರೀ ಬಾಯ್ಲಿ ಹೆಂಗದವ ರೀ ಇವು?
ಅವು ಎರಡೆರಡಲ್ಲ ಅದಾವ್ರಿ.
ಎರಡು ಎರಡಲ್ಲ ಅದಾವ ರೀ.
ಅವಕ್ಕೊಂದು 55 ಹೇಳ್ತಾನೆ.
1,55,000. ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ?
ಕೊಡ್ತಾನೆ ಕೊಡ್ತಾನೆ.
ಹ್ಞೂ ರೀ, ಹ್ಞೂ ರೀ. ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳ್ಬಿಡ್ರಿ ಅಣ್ಣ.
96 32 26 22 02.
9632262202. ನೋಡಿರಿ, ಇವ್ರು ಅಣ್ಣರ ಹತ್ರ ಒಳ್ಳೆ ಎರಡಲ್ಲು ನಾಲ್ಕಲ್ಲು ಇರ್ತಕ್ಕಂಥ ಜೋಡಿಗಳು, ಅಗದಿ ಬಂಪರ್ ಜೋಡಿಗಳದಾವು, ಪ್ಯೂರ್ hallikaara ಜೋಡಿಗಳು. ಯಾರಾದರೂ ಬೇಕಾದರೆ ಇವ್ರ ನಂಬರ್ ಕೊಟ್ಟಿದ್ದೀನಿ, ಸಂಪರ್ಕ ಮಾಡಿ. ಒಳ್ಳೆ ಖಾತ್ರಿ ಕೊಡ್ತಕ್ಕಂಥ ವ್ಯಾಪಾರಸ್ಥರು ಇವರು. ನಮ್ಮ ಗದಗ ಮಾರ್ಕೆಟಿಗೆ ಬರ್ತಾರೆ, ಹಾವೇರಿ ಮಾರ್ಕೆಟಿಗೆ ಬರ್ತಾರೆ, Lakshmeshwar ಬರ್ತಾರೆ, ರಾಣೆಬೆನ್ನೂರು ಬರ್ತಾರೆ.
Lakshmeshwara.
ಸುತ್ತಮುತ್ತ ಭಾಗದೊಳಗೆ ಎಲ್ಲ ಕಡೆನೂ ಇವ್ರು ಹೋಗ್ತಾರೆ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ವ್ಯಾಪಾರಸ್ಥರು. ಯಾರಾದರೂ ಬೇಕಾದರೆ ಇವ್ರ ನಂಬರ್ ಸಂಪರ್ಕಿಸಿ ಕರೆ ಮಾಡಿ ಒಳ್ಳೆ ಜೋಡಿಗಳದಾವು, ಖರೀದಿ ಮಾಡ್ಬೋದು. ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು Devaragudda ಜಾನುವಾರು ಮಾರ್ಕೆಟಿಗೆ ಬಂದೀವಿ. ಇವತ್ತು ಜಾನುವಾರು ಮಾರ್ಕೆಟ್ ತುಂಬು ಜಾತ್ರೆ ಕೂಡೈತಿ, ಫುಲ್ ರಶ್ ಆಗೈತಿ. ವ್ಯಾಪಾರ ಕೂಡ ಅದೇ ಅಷ್ಟೇ ಚುರುಕಾಗಿ ನಡ್ಲಿಕ್ಕತ್ತೈತಿ. ಒಳ್ಳೊಳ್ಳೆ ಜೋಡಿಗಳು ಬಂದವು, ವ್ಯಾಪಾರ ವಹಿವಾಟನ್ನು ಅಷ್ಟೇ ಚುರುಕಾಗಿ ನಡ್ಲಿಕ್ಕತ್ತೈತಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಸದಾ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಲಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಸದಾ ಚಿರಋಣಿಯಾಗಿದ್ದೇನೆ. ಭಾರಿ ತುಂಬು ಪ್ರಮಾಣದಲ್ಲಿ ಕೂಡಿದೆ. ಕಣ್ಣಿಗೆ ಕಾಣುವವರೆಗೂ ಜಾನುವಾರುಗಳು.
ನಂಬರ್ 63 61 32 92 77.
ಬಾಳು
ಓಕೆ ರೀ. ಹಬ್ಬದವ್ರಿ ಏನಾರ ಇದು? ಹಬ್ಬದವ್ರಿ
ಹ್ಞೂ ರೀ.
ಕೊಡೋದ್ರಿ ಒಬ್ಬರ ತೊಗೊಂಡ್ರಿ? ಏನು ರೇಟ್ ಹೇಳಿದೆ?
85 ರೀ.
95. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? 80 ಬಂದ್ರೆ ಕೊಡ್ತೀರಿ ಅಣ್ಣ ರೀ. ಅವ್ರದ್ದು ಇದು ಏನು ರೇಟ್ ಹೇಳಿದೆ?
75 ಹೇಳ್ತಾರೆ.
75,000. ಬೀಜದವ್ರಿ ಇದು?
ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಮಾಡಿಲ್ಲ ಅದು.
ಹಾಂ, ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ನಿನ್ನ ಹಲ್ಲು ಮಾಡಿಲ್ಲ, hallikaara.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ಒಂದು 70 ಬಂದ್ರೆ ಕೊಡ್ತಾರೆ.
70 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಏನ?
ಅಂಬೆ ಎಲ್ಲೋರು
77 ರೀ.
77
95
ಫೋನ್ ಮಾಡಿ
95 90 95 16.
90 95 16.
ಓಕೆ ರೀ.
ಅಂಬೆಗೆ ಫೋನ್ ಮಾಡಿ.
ವ್ಯಾಪಾರ ಮುಗಿಸೋಣ್ರಿ? ಈಗ ಬಂದವನ್ರಿ? ಯಾವ ಊರು ಅಣ್ಣ?
ಇಲ್ಲೇ ರಾಣೆಬೆನ್ನೂರು ತಾಲೂಕು.
ಹೌದ್ರಿ. ಏನು ರೇಟ್ ಹೇಳಿರಿ ಅಣ್ಣ? 1,60,000. ಬಾಯ್ಲಿ ಹೆಂಗದವ್ರಿ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲ, ಎರಡು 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 ಅಲ್ರಿ. ಫೈನಲ್ ಕೊಡೋದ್ರಿ 1.40. ಮೊಬೈಲ್ ನಂಬರ್ ಯಾರಣ್ಣ ನಿಮ್ದು? 97 42 45 04 41. ಸರಿ ರೀ. ಹೆಸರು ರೀ? ಪ್ರವೀಣ್. ಓಕೆ
ಮಂಡಿ.
ಹೇಳಿ. ನಮಸ್ಕಾರ ಅಣ್ಣ. ಯಾವ ಊರ್ಲಿಂದ ಬಂದಿರಿ? ಲಾಕ್ಕೊಂಡಿಲಿಂದ ಬಂದಿರಿ. ದೇವರಗುಡ್ಡ ಜಾತ್ರೆ ರೀ. ಹೆಂಗೆ ಜೋರ ಐತ್ರಿ?
ಏ ಜೋರ್ ಐತ್ರಿ ವ್ಯಾಪಾರ.
ಹೌದ್ರಿ?
ಇವ್ರು ಕಪ್ಪತ್ ಕೊಡ್ತಾರ್ರಿ.
ಹ್ಞೂ ರೀ. ಲಕ್ಕುಂಡಿ. ಹ್ಞೂ ರೀ. ಇದು ಇವು ವ್ಯಾಪಾರ ಆಗ್ಯಾವು, ಪೂಜೆ ಮಾಡಲಿಕ್ಕೆ ಬಂದಿದ್ದವು. ಭಾರಿ ಜಾತಿ ಕರುಗಳು.
1,50,000. ವಯಸ್ಸು ಎಷ್ಟಿರ್ಬೋದು? 2 ವರ್ಷ. 1 ವರ್ಷ, 2 ವರ್ಷ ಇಲ್ರಿ, 1.5 ವರ್ಷ, 1ರಿಂದ 1.5 ವರ್ಷ. ನಿಮ್ಮ ಹೆಸರಣ್ಣ? ಯಾವ ಊರು? ಈಗ ಧಾರವಾಡಕ್ಕೆ ತಂದು ಹೊಂಟ್ರಿ ಅಣ್ಣ? ಹಾಂ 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 ಇನ್ನು ಹಲ್ಲ ಹಚ್ಚಿಲ್ರಿ. 1.5 ಲಕ್ಷ ಅಂತ ನೋಡ್ರಿ ಎತ್ತು.
ಯಜಮಾನ್ರಿ, ಎಷ್ಟಕ್ಕಾದವು ರೀ ವ್ಯಾಪಾರ? 1,50,000. ಬಾಯ್ಲಿ ಹೆಂಗದವು ರೀ? ಇನ್ನೂ ಹಾಲು ಮಾಡಿಲ್ಲ ರೀ. ಅಂದ್ರೆ 1.5 ವರ್ಷದ್ದು ಅದಾವ ರೀ? 1.5 ವರ್ಷದ್ದು ಅದಾವ. 1,50,000. ಧಾರವಾಡದವ್ರು. ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ. ಇವತ್ತು ಪೂಜೆಗೆ ಬಂದವು ಇಲ್ಲಿ. ಭಾರಿ ಸೈಜ್ ಇರ್ತಕ್ಕಂಥ ಕರುಗಳು.
ಒಂದೂವರೆ ಇರ್ಬೋದು, ಒಂದೂವರೆ.
ಹೋರಿ. ಹಾಂ, 1.5.
ಹಾಕೋ ಉದ್ದ ಬೀಸ ಹಾಕೋ.
ಭಾರಿ ಕರುಗಳು ಅದಾವ ನೋಡ್ರಿ.
ಬಲ್ಕಿನ ಒಳಗೆ ನೀಟ್ ಐತಿ.
ಹ್ಞೂ ರೀ, ಎರಡೂ ಹಂಗೆ ಅದಾವ ರೀ ಕರುಗಳು.
ನೋಡ್ರಿ ಇಲ್ಲಿ ಇವು ಗಂಗಾಪುರದ್ದು ಅಂತ ಹೋರಿ. ಅಣ್ಣಾರ, ಯಾವ್ರದ್ದು ರೀ ಇವ? ಸಿಗ್ಗಾವ. ಬಾಯ್ಲಿ ಹೆಂಗದವ್ರಿ? ನಾಲ್ಕಲ್ಲ ಅದವ್ರಿ ಎರಡು. ಏನು ರೇಟ್ ಹೇಳಿರಿ ನಾವು ಇವಕ್ಕ?
2.10.
2,10,000. ತೊಗೊಂಡ್ರಿ ಏನು ಕೊಡಕ್ಕೆ ಬಂದಿರಿ?
ಕೊಡಾಕ್ ಬಂದೀವಿ.
ಕೊಡಕ್ಕೆ ಬಂದಿರಿ ಅಲ್ರಿ. ರೈತರ ವ್ಯಾಪಾರಗಾರ್ರಿ?
ರೈತರು.
ರೈತರಲ್ರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63.
63.
60.
60.
26.
26.
94.
94.
25.
25. ಯಾವ್ರಂದ್ರಣ್ಣ?
ಶಿಗ್ಗಾಂವ್.
ಶಿಗ್ಗಾಂವ್. ನೋಡ್ರಿ, ಇವರು ರೈತರಲ್ಲಿ ಇರ್ತಕ್ಕಂಥ ಎತ್ತುಗಳು ಒಳ್ಳೆ ರೇಟ್ ಹೇಳಿದಾರೆ. ಸ್ವಲ್ಪ ಏನು ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತಾರಂತ. ಬಾಯ್ಲಿ ಹೆಂಗದವ್ರಿ? ಬಾಯ್ಲಿ ಎರಡು ನಾಲ್ಕು ನಾಲ್ಕಲ್ಲ. ಸರಿ ಸರಿ. ನೋಡ್ರಿ, ಇಲ್ಲ ಅದು ಕೊಡ್ತಾರಂತೆ ರೈತರು ರೀ.
ಈಗ ಬಂದವು.
ಒಳ್ಳೆ ಈಗ ಬಂದವು ನೋಡ್ರಿ. ಇನ್ನೂ ಜನಗಳು ಸೇರ್ಲಿಕ್ಕತ್ತೈತಿ. ಒಳ್ಳೆ ರೈತರ ಕಡೆಲಿಂತನೂ ಬಂದವು, ವ್ಯಾಪಾರಸ್ಥರ್ಲಿಂತನೂ ಬಂದವು. ಸಿಗ್ಗಾವ್ರಿ.
ಶಿಗ್ಗಾವತ್ರಿ ಯಾವ್ರಪ್ಪ? ಓ ಯಜಮಾನ, ಶಿಗ್ಗಾವತ್ರಿ ಯಾವ್ರು? ಕುನ್ನೂರು.
100.
ಕುನ್ನೂರ ಹೊನ್ನೂರು.
ಯಜಮಾನ್ರ ನಮಸ್ಕಾರ ರೀ. ಯಾವ ಊರ್ಲಿಂತ ಬಂದಿರಿ? ರಾಮಾಪುರ. ಇದು ದಾಸ್ತಿಕೊಪ್ಪದ ಕಡೆ ರೀ.
ತಾಲೂಕು ಹೇಳ್ರಿ, ತಾಲೂಕು ಜಿಲ್ಲಾ ಹೇಳ್ರಿ.
ದಾಸ್ತಿಕೊಪ್ಪ. ಹಾಂ, ದಾಸ್ತಿಕೊಪ್ಪ ರಾಮಾಪುರ ಅದಲ್ರಿ. ಹಾಂ, ಕಲಘಟಗಿ ತಾಲ.
ಏ ಸರಿ, ಈ ಕಡೆ ಬಾ.
ಹ್ಞೂ ರೀ, ಹ್ಞೂ ರೀ. ಏನು ರೇಟಿಗೆ ಆದವು ರೀ ಇವ? 1.80ಕ್ಕೆ ನೀವ ತೊಗೊಂಡ್ರಿ? ಹಾಂ, ಹ್ಞೂ ರೀ. ನೋಡ್ರಿ, ಇವ್ರ ದಾಸ್ತಿಕೊಪ್ಪದ ಅಣ್ಣವ್ರು ರಾಮಾಪುರದವ್ರು 1,86,000ಕ್ಕೆ ಕೊಟ್ಟು ತೊಗೊಂಡ್ರಂತ. ಬಾಯ್ಲಿ ಹೆಂಗದವ್ರಿ ಇವ? ಕಡೆಯಲ್ಲ ಅದಾವಲ್ರಿ? ಹ್ಞೂ ರೀ, ಹ್ಞೂ, ಸರಿ ಸರಿ. ಮತ್ತೆ ಒಳ್ಳೆ ವ್ಯಾಪಾರ ಬಂದ್ರೆ ಕೊಡ್ತೀರಿ? ಇಲ್ಲ, ಮನೆಗೆ ಪ್ರೇಮಕ್ಕೆ ತೊಗೊಂಡ್ರಿ. ಹಾಂ, ಸರಿ ಸರಿ ರೀ. ನೋಡ್ರಿ, 1,80,000ಕ್ಕೆ ಇವತ್ತು ಹಾವೇರಿ ಇದು ನಮ್ದು ದೇವರಗುಡ್ಡ ಜಾನುವಾರು ಜಾತ್ರೆಯಲ್ಲಿ ವ್ಯಾಪಾರ ಆಗ್ಯವು. ಇವರು ರಾಮಾಪುರದವ್ರು ಯಜಮಾನ್ರು ಪ್ರೀತಿಗಾಗಿ ತೊಗೊಂಡ್ರ. ಎರಡು ಭಾರಿ ಸೈಜ್ ಇರ್ತಕ್ಕಂಥ ಹೋರಿಗಳು.